ನೋಡಿ ನೋಡಿ ಇಲ್ಲ ಅಲ್ಲಿ ಹೋಗಲ್ಲ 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 ಈಗ ಹೊಟ್ಟು ಗೊತ್ತೇನು ಈ ಲಕ್ಷ್ಮೀ ದೇವ್ ಟೆಂಪಲ್ ಹತ್ರ ಇದೆ ಲಕ್ಷ್ಮೀ ದೇವ್ ಟೆಂಪಲ್ ಹತ್ರ ಒಂದ್ ಇಪ್ಪತ್ತೈದು ಆ ಬೋರ್ವೆಲ್ ಇಂದ ಮಧ್ಯದಿಂದ ಒಂದರಿಂದ ಮಧ್ಯದಿಂದ ಕರೆಕ್ಟ್ ಯಾದಗಿರಿ ಜಿಲ್ಲೆ ಗುರುಮಡ್ಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಸಣಸಾಂಬ್ರ ಗ್ರಾಮದಲ್ಲಿ ಕುಡಿ ನೀರಿನ ಸಮಸ್ಯೆ ಆದಂತಕ್ಕಂಥ ಗ್ರಾಮಸ್ಥರು ನಾನು ಭೇಟಿ ನೀಡಿದ ಗ್ರಾಮಕ್ಕೆ ಹೋಗಿ ನೋಡಿದಾಗ ಗ್ರಾಮ ಎಲ್ಲ ಗಬ್ಬೆದ್ದು ನಾರ್ಲಾಗತ್ತ ಚರಂಡಿ ನೀರು ತುಂಬಿ ಕೇಸಿ ಸೊಳ್ಳೆಗಳ ಹಾವಳಿಯಿಂದ ಆಗಲ್ಲ ಅಂಥ ಗ್ರಾಮ ಅಷ್ಟೊಂದು ಮತ್ತೆ ಮತ್ತು ನೀರು ಸಮಸ್ಯೆ ಅದ ಜೆ ಜಿ ಎಮ್ ಕೆಲಸ ಮಾಡಿದ್ರು ಕೂಡ ಎಲ್ಲಿ ಒಂದು ಕಡೆ ನೀರು ಹೋಗ್ತದೆ ನಾನು ತಕ್ಷಣ ಅದು ಸಮಸ್ಯೆ ಬಗೆಹರಿಸ್ಬೇಕು ಇಲ್ಲಾಂದ್ರೆ ಪ್ರತಿಭಟನೆ ಮಾಡಬೇಕಾದಂತ ಎಚ್ಚರಿಕೆ ನೀಡಿದಾಗ ನಾಮಕ ವ್ಯವಸ್ಥೆ ಗ್ರಾಮ ಪಂಚಾಯತ್ ತಾಲೂಕ್ ಪಂಚಾಯತ್ ಅವರು ಏನಾದಂದ್ರೆ ನಾಮಕ ವ್ಯವಸ್ಥೆ ಹೋಗಿ ಕೆಲಸನೇ ಪೂರ್ತಿ ಮಾಡದೆ ಇವತ್ತಿಗೆ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ಇವತ್ತು ನಾವು ಅಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪಂಚಾಯತಿ ಡಿ ಎಸ್ ಟಿ ಹೋಗೋರು ಫೋನ್ ಮಾಡಿದಾಗ ಅವರು ಕರೆ ಮಾಡಿದ ಮ್ಯಾಗ ಅವ್ರು ಓಕೆ ಇವತ್ತು ಸ್ಥಳಕ್ಕೆ ಹೋಗ್ಯಾರ ಮಹಿಳೆಯರು ಇವತ್ತು ತರಾಟೆಗೆ ತೆಗೆದಿರತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ ಪ್ರತಿಯೊಬ್ಬರು ಜಾಗೃತರಾಗಬೇಕು ಅಧಿಕಾರಿಗಳಿಗೆ ಚಳಿ ಬಿಡಿಸ್ತಕ್ಕಂಥ ಕೆಲಸ ಆಗಬೇಕು ಯಾಕಂದ್ರೆ ನಾವು ನೀರನ್ನೇ ಕೊಟ್ಟಿಲ್ಲ ಅಂದ್ರೆ ಈಗ ಎಲೆಕ್ಷನ್ ಟೈಮ್ನಾಗ ಬರ್ತಾರ ಅವರು ರಾಜಕಾರಣಿಗಳು ದೊಡ್ಡ ದೊಡ್ಡ ಬಿಳಿ ಗಾಢ್ ಕೇಸ್ ಬರ್ತಾರ ಇವ್ರಿಗೆ ನಾಚಿಕೆ ಆಗಲ್ಲ ಬಿಸಿಲೀರಿ ನೀರು ಕುಡಿತಾರೆ ಬಡವ್ರಿಗೆ ನೀರು ಕೊಡ್ಲಿಕ್ಕೆ ಏನೇ ಸ್ವಚ್ಛತೆ ಮಾಡಿಲ್ಲ ಅದ್ರಷ್ಟೇ ಇಪ್ಪತ್ನಾಲ್ಕು ಗಂಟೆ ಒಳಗೆ ತಕ್ಷಣ ಕುಡಿ ನೀರಿನ ವ್ಯವಸ್ಥೆ ಆಗಬೇಕು ಇಲ್ಲಾಂದ್ರೆ ಟ್ಯಾಂಕರ್ ನೀರು ವ್ಯವಸ್ಥೆ ಆಗಬೇಕು ಮತ್ತೆ ಸ್ವಚ್ಛತೆ ಚರಂಡಿ ತೆಗೆದು ಬ್ಲೀಚಿಂಗ್ ಪೌಡರ್ ಹೊಡೆದು ಪ್ಯಾಗಿಂಗ್ ಮಾಡಬೇಕು ಅಲ್ಲೇ ಬೀಡ್ ಇವ್ರು ತಾಲೂಕ್ ಪಂಚಾಯತ್ ಗ್ರಾಮ ಪಂಚಾಯತ್ ಅಲ್ಲೇ ಮಲ್ಕೋಬೇಕು ಅಲ್ಲೇ ಕೆಲಸ ಮಾಡ್ಬೇಕು ಗುಡಿಯಾಗ ಮಲ್ಕಬೇಕಿವ್ರು ಅಂದಾಗ ನಾ ಬಿಡ್ತೀನಿ ಇಲ್ಲದಿದ್ರೆ ಇದು ಮುಂದಿನ ದಿವಸದಲ್ಲಿ ಏನಾದ್ರು ಆ ಏರಿಯಾದ ಎಲ್ಲರೂ ಕನಸಿಗೆ ಏನಾದ್ರು ಒಂದು ಸಭೆ ಮಾಡಿ ಮತ ಬಹಿಷ್ಕರ ಮಾಡ್ಬೇಕಾಗ್ತದಂತಕ್ಕಂಥದ್ದು ಎಚ್ಚರಿಕೆ ನಡೀತಿದ್ವಿ